ಕೊಡಗು ಜಿಲ್ಲೆಯಲ್ಲಿ ಭಾನುವಾರ ಶ್ರದ್ಧಾಭಕ್ತಿಯಿಂದ ಶಿವರಾತ್ರಿ ಹಬ್ಬವನ್ನು ಭಕ್ತರು ಆಚರಣೆ ಮಾಡಿದರು. ಬೆಳಿಗ್ಗೆಯಿಂದಲೇ ಮನೆಗಳ ಮುಂದೆ ರಂಗೋಲಿ ಹಾಕಿ ಮಜ್ಜನ ಮುಗಿಸಿ ದೇಗುಲಗಳಿಗೆ ಭೇಟಿ ನೀಡಿದರು. ಬಹುತೇಕ ಎಲ್ಲ ಶೈವಾಲಯಗಳು ದಿನವಿಡೀ ತೆರೆದಿದ್ದವು. ಮಹದೇವಪೇಟೆಯ ಬಸವೇಶ್ವರ ದೇಗುಲ, ಚೌಡೇಶ್ವರಿ ದೇಗುಲ, ಕನ್ನಿಕಾ ಪರಮೇಶ್ವರಿ ದೇಗುಲಗಳು ವಿಶೇಷವಾಗಿ ತಳಿರು ತೋರಣಗಳಿಂದ ಸಿಂಗಾರಗೊಂಡಿದ್ದವು. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಭೇಟಿ ನೀಡಿ ಪೂಜೆಯನ್ನು ಸಲ್ಲಿಸಿದರು.
ಅಗ್ನಿಂ ಪ್ರಜ್ವಲಿತಂ ವಂದೇ
ಪಾಪನಾಶನ್ಯೇ ನಮಃ, ನಿರ್ಗುಣಾಯ ನಮಃ, ನಿಷ್ಕಲಾಯ ನಮಃ, ವಿದ್ಯಾಯ ನಮಃ, ನಿರ್ವಿಕಲ್ಪಾಯ ನಮಃ, ನಿರಂಜನಾಯ ನಮಃ, ಕೃತ್ತಿವಾಸಸೇ ನಮಃ, ಚಕ್ರಿಣೇ ನಮಃ, ಶೂಲಿನೇ ನಮಃ, ಮೈನಾಕಿನೇ ನಮಃ, ಪಿಂಗಲೋಚ
ಚತ್ವಾರಿ
ನಮಃ,
ಸಪ್ತಶಿಲ್ಪಾನವದನ ಸುಖಾಸಿನ
ವೀರಭದ್ರಾಯ ನಮಃ, ವಿರೂಪಾಕ್ಷಾಯ ನಮಃ, ಗಜವಕ್ತ್ರಾಯ ನಮಃ, ಗಣಾಧಿಪಾಯ ನಮಃ, ನಮಃ, ಅಂಧ ಅಂಧಕಾರಿಪವೇ ನಮಃ, ಮಹಾತೇಜಸಾಯ ನಮಃ, ಭೂತನಾಶನಾಯ ನಮಃ, ಭೂತನಾಥಾಯ ನಮಃ, ಜಗದ್ಯೋನಯೇ ನಮಃ, ಭಸ್ಮ ನಾಶಿನೇ ನಮಃ, ಮಹೇಶ್ವರಾಯ ನಮಃ, ಭಕ್ತಿಪ್ರಿಯಾಯ ನಮಃ, ಮಹಾಯೋಗಿನ್ನೇ ನಮಃ, ಓಂ ಭೋಗಿನ್ನೇ ನಮಃ, ಕಲ್ಯಾಣವತೇ ನಮಃ, ಓಂ ಪ್ರಭವೇ ನಮಃ, ಓಂ ಅಂತರ್ಯಾಮಿನೇ ನಮಃ, ತ್ರಿಕಾಲಿನೇ ನಮಃ, ವಾಚಸ್ಪತಯೇ ನಮಃ, ಅಹರ್ಪತಯೇ ನಮಃ.
ಯಜ್ಞಪುರುಷಾಯ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಪ್ರಾರ್ಥನಾಂ ಸಮರ್ಪಯಾಮಿ. ಭಾರತೀ ಲಕ್ಷ್ಮೀ ನಾರಾಯಣ ದ್ವಯನಾಯ. ಓಂ ರಂ ಸಹಸ್ರಾರಂಭಣಃ. ಓಂ ಭೂರ್ಭುವಃ ಬ್ರಹ್ಮಾಣಮಾವಾಹಯಾಮಿ. ಓಂ ಬ್ರಹ್ಮಾಣಮಾವಾಹಯಾಮಿ. ಬ್ರಹ್ಮಣೇ ನಮಃ. ಸ್ಥಾಪಯಾಮಿ, ಪೂಜಯಾಮಿ. ಓಂ ಭೂರ್ಭುವಃ
ವೀರಭದ್ರ ಮುರೇಶ್ವರ ದೇವಸ್ಥಾನ, ದಾಸವಾಳ ರಸ್ತೆ, ಮಡಿಕೇರಿ. ಇದು ಇಪ್ಪತ್ತ ಎಂಟನೇ ಸಾರಿ ಎಂಬತ್ತ ಏಳನೇ ವಾರ್ಷಿಕೋತ್ಸವ. ಅದಕ್ಕಿಂತ ಮೊದಲು ಈ ದೇವಸ್ಥಾನದಲ್ಲಿ ಉತ್ಸವಗಳನ್ನ ಮಾಡ್ತಿದ್ರು. ಆದರೆ ನಮಗೆ ಅದರ ಅದರಷ್ಟರ ಮಾಹಿತಿ ಇಲ್ಲ ಅಷ್ಟೇ. ಮತ್ತು ಈ ವರ್ಷ ಎಂದಿನಂತೆ ಶಿವರಾತ್ರಿ ಉತ್ಸವ ವಾರ್ಷಿಕೋತ್ಸವವನ್ನು ಮಾಡ್ತಾಯಿದ್ದೀವಿ. ಎಲ್ಲ ಕಾರ್ಯಕ್ರಮಗಳು ಬೆಳಿಗ್ಗೆ ಮೆರವಣಿಗೆ, ಗಣಹೋಮ ಎಲ್ಲ ವಿಜೃಂಭಣೆಯಿಂದ ನಡೆದಿದೆ. ಅನ್ನ ಸಂತರ್ಪಣೆ ಕೂಡ ಆಗಿದೆ. ಈಗ ಮಹಾಮೃತ್ಯುಂಜಯ ಹೋಮ ನಡೀತಾ ಇದೆ. ಅದಲ್ಲದೆ ನಾವು ಈ ವರ್ಷ ದೇವಾಲಯದ ಪುನರ್ ಪ್ರತಿಷ್ಠಾಪನೆ ಅಂದರೆ ಜೀರ್ಣೋದ್ಧಾರ ಮಾಡ್ತಾ ಇದ್ದೀವಿ. ಅದಕ್ಕೆ ನಮಗೆ ಸುಮಾರು ಐವತ್ತು ಲಕ್ಷ ರೂಪಾಯಿಯಷ್ಟು ಖರ್ಚಿದೆ. ಇದುವರೆಗೆ ನಮಗೆ ಸಾರ್ವಜನಿಕರು ಮತ್ತು ಭಕ್ತಾದಿಗಳು ಬಂದು ಎಲ್ಲ ಸಹಕ ಕಾರ್ಯಗಳಲ್ಲೂ ಸಹಕರಿಸ್ತಾ ಇದ್ದರು. ಅದೇ ಥರ ಇನ್ನು ಮುಂದೆಯೂ ಸಹಕರಿಸಬೇಕು.
ಐತಿಹಾಸಿಕ ಓಂಕಾರೇಶ್ವರ ದೇಗುಲವು ವಿಶೇಷ ಬಗೆಯಲ್ಲಿ ಸಿಂಗಾರಗೊಂಡಿತ್ತು. ಸರತಿ ಸಾಲಿನಲ್ಲಿ ನಿಂತ ಭಕ್ತರು ದೇವರಿಗೆ ಪೂಜೆಯನ್ನ ಸಲ್ಲಿಸಿದರು.
ವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮಥನಾಯ ನಮಃ ಸರ್ವಭೂತದಮನಾಯ ನಮೋ ಮನೋನ್ಮನಾಯ ನಮಃ. ಘೋರೇಭ್ಯೋ ಘೋರೇಭ್ಯೋ ಘೋರಘೋರತರೇಭ್ಯಃ ಸರ್ವೇಭ್ಯಃ ಸರ್ವಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ.
ಸಮರ್ಪಯಾಮಿ. ಸ್ವಸ್ತಿ ಪೂರ್ವಚರಿತ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಪುಣ್ಯಾಯಾಂ ಪುಣ್ಯಕಾಲೇ ಮಹಾಪುಣ್ಯ ಶುಭತಿಥೌ.
ಈಶಾನಃ ಸರ್ವ.
ಶಿವರಾತ್ರಿಯ ಪ್ರಯುಕ್ತ ಇಂದು ಧರ್ಮದತ್ತಿ ಇಲಾಖೆಗೆ ಒಳಪಡುವ ಶ್ರೀ ಓಂಕಾರೇಶ್ವರ ದೇವಾಲಯದಲ್ಲಿ ಅದ್ದೂರಿಯಾಗಿ ಶಿವರಾತ್ರಿ ಉತ್ಸವವನ್ನು ನಾವು ಆಚರಿಸ್ತಾ ಇದ್ದೀವಿ. ಬಹುಶಃ ಬೆಳಿಗ್ಗೆ ಆರೂವರೆ ಗಂಟೆಗೆ ದೇವಸ್ಥಾನ ತೆರೆದು ಒಂಬತ್ತು ಗಂಟೆಗೆ ನಾವು ಇಲ್ಲಿ ವಿಶೇಷವಾಗಿ ಈ ದಿನದ ವಿಶೇಷವಾಗಿ ಏಕಾದಶಿ ರುದ್ರಹೋಮ ಸಾಮೂಹಿಕ ಹಾಗೂ ರುದ್ರಹೋಮ ಸಾಮೂಹಿಕವಾಗಿ ಇಲ್ಲಿ ಸಾಂಗವಾಗಿ ನೆರವೇರಿಸಿದು, ಉಳಿದಂತೆ ನಮ್ಮಲ್ಲಿ ರುದ್ರಾಭಿಷೇಕ, ಕ್ಷೀರಾಭಿಷೇಕ, ಎಳನೀರು ಅಭಿಷೇಕ ಇಂಥ ಹಲವು ಸೇವೆಗಳು ಇಲ್ಲಿ ಲಭ್ಯವಿದ್ದು, ಮಡಿಕೇರಿ ಹಾಗೂ ಇತರ ಕೊಡಗಿನ ಇತರೆಡೆಯಿಂದ ಆಗಮಿಸಿದ ಭಕ್ತರು ಈ ಪುಣ್ಯ ಕಾರ್ಯದಲ್ಲಿ ಸೇವಾ ಕೃತಾರ್ಥರಾಗಿದ್ದಾರೆ. ಬಹುಶಃ ಓಂಕಾರೇಶ್ವರ ದೇವಾಲಯದ ಆಡಳಿತ ಮಂಡಳಿ ಬಂದ ಮೇಲೆ ಒಂದು ವ್ಯವಸ್ಥಿತ ರೀತಿಯಲ್ಲಿ ಭಕ್ತರಿಗೆ ಯಾವುದೇ ತೊ ರೀತಿ ತೊಂದರೆ ಆಗದ ರೀತಿಯಲ್ಲಿ ನಾವು ಈ ಕೆಲಸವನ್ನು ಕೈಗೊಂಡಿದ್ದು, ನಾಳಿನ ಬೆಳಿಗ್ಗೆ ಒಂಬತ್ತು ಬೆಳಿಗ್ಗೆ ಬೆಳಗಿನ ಜಾವ ನಾಲ್ಕೂವರೆ ಗಂಟೆಯವರೆಗೆ ಈ ದೇವಾಲಯ ಭಕ್ತರಿಗಾಗಿ ತೆರೆದಿರುತ್ತದೆ, ರಾತ್ರಿ ಇಡೀ ತೆರೆದಿರ್ತದೆ. ಎರಡು ಗಂಟೆಗೊಮ್ಮೆ ವಿಶೇಷ ಪೂಜೆಯು ಸಹ ನಡೆಯುತ್ತದೆ. ಅಂದರೆ ಎಂಟು ಗಂಟೆಗೆ ಒಂದು ಬಾರಿ ವಿಶೇಷ ಪೂಜೆ, ಮಹಾಪೂಜೆ ನಡೆದ ನಂತರ ಹತ್ತು ಗಂಟೆಗೊಂದು ಮಹಾಪೂಜೆ, ಹನ್ನೆರಡು ಗಂಟೆಗೊಂದು ಮಹಾಪೂಜೆ, ಬೆಳಗಿನ ಜಾವ ಎರಡು ಗಂಟೆಗೊಂದು ಮಹಾಪೂಜೆ ಹಾಗೂ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಒಂದು ಮಹಾಪೂಜೆ ನಡೆಯುವುದರ ಮುಖಾಂತರ ಈ ಜಾಗರಣೆ ಕೆಲಸವನ್ನು ನಾವು ಮುಕ್ತಾಯಗೊಳಿಸ್ತೇವೆ. ಮಾರನೇ ದಿವಸ ಪುನಃ ಬೆಳಿಗ್ಗೆ ಆರೂವರೆಗೆ ಯಥಾಸ್ಥಿತಿಯಲ್ಲಿ ದೇವಾಲಯವು ತೆರೆಯಲಾಗುವುದು. ಅಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿದ್ದಾರೆ. ಓಂಕಾರೇಶ್ವರನ ಕೃಪೆ ಪಡೆದು ಕೃತಾರ್ಥರಾಗಿದ್ದಾರೆ ಅಂತ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಯಶಸ್ವಿಯಾಗಿ ನಾವು ವ್ಯವಸ್ಥಾಪನಾ ಸಮಿತಿಯಿಂದ ಈ
ಸರ್ವ ಜನರಿಗೆ ಮಹಾಶಿವರಾತ್ರಿ ಪ್ರಯುಕ್ತ ಶುಭಾಶಯಗಳೊಂದಿಗೆ ನಮ್ಮ ಶ್ರೀ ಓಂಕಾರೇಶ್ವರ ದೇವಾಲಯದಲ್ಲಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ವಿಜೃಂಭಣೆಯಾಗಿ ಆಚರಿಸ್ತಾ ಇದ್ದೇವೆ. ಸರ್ವ ಭಕ್ತರು ಸಹ ಬಂದು ದೇವರ ಒಂದು ಆಶೀರ್ವಾದನ ಪಡೆದು ಪ್ರಸಾದನ ಸ್ವೀಕರಿಸಿ ಹೋಗ್ತಾ ಇದ್ದಾರೆ. ನಮ್ಮ ನಗರದ ಪ್ರತಿಷ್ಠಿತ ದೇವಸ್ಥಾನವಾಗಿರುವುದರಿಂದ ಎಲ್ಲ ಸಾರ್ವಜನಿಕರು ಹಾಗೂ ಭಕ್ತಾದಿಗಳು ಈ ದೇವಸ್ಥಾನದ ದೇವಾಲಯದ ಜೊತೆಗೆ ಸಹಕರಿಸಿ ಅಭಿವೃದ್ಧಿ ಹಾಗೂ ಇತರ ವಿಚಾರಗಳಿಗೂ ಸಹ ಭಾಗಿಯಾಗಿ ನಮ್ಮ ದೇವಾಲಯ ಅಭಿವೃದ್ಧಿಗೆ ಸಹ ಕಾರಣಕರ್ತರಾಗಬೇಕು. ಹಾಗೂ ಭಕ್ತಾದಿಗಳು ಸಹ ತುಂಬ ಒಂದು ಒಳ್ಳೆಯ ರೀತಿಯಲ್ಲಿ ದೇವಾಲಯ ಕಾರ್ಯಕ್ರಮಕ್ಕೆ ಸಹ ಹಾಜರಾಗಿ ಬಂದು ನಮ್ಮ ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಅಂತ ಸಾರ್ವಜನಿಕರಿಗೆ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಮಡಿಕೇರಿಯ ದಾಸವಾಳ ರಸ್ತೆಯಲ್ಲಿರುವ ಶ್ರೀ ವೀರಭದ್ರ ಮುನೇಶ್ವರ ದೇವಾಲಯದಲ್ಲಿ ವಾರ್ಷಿಕೋತ್ಸವ ಹಾಗೂ ಮಹಾಶಿವರಾತ್ರಿಯ ಬೆಳಿಗ್ಗೆ ಏಳು ಗಂಟೆಗೆ ಮಹಾಗಣಪತಿ ಹೋಮದಿಂದ ಧಾರ್ಮಿಕ ಕೈಂಕರ್ಯಗಳು ಆರಂಭವಾದವು. ನಂತರ ವೀರಭದ್ರ ದೇವರ ಉತ್ಸವ ಮೂರ್ತಿಯ ನಗರ ಪ್ರದಕ್ಷಿಣೆಯ ಶೋಭಾಯಾತ್ರೆ ನಡೆಯಿತು. ಡೊಳ್ಳು ಕುಣಿತ ಭಜನೆ ತಂಡಗಳೊಂದಿಗೆ ಮೆರವಣಿಗೆಯು ದೇವಾಲಯದಿಂದ ಹೊರಟು ದಾಸವಾಳ ರಸ್ತೆಗಾಗಿ ಗಣಪತಿ ಬೀದಿಯಿಂದ ಬನ್ನಿ ಮಂಟಪದಲ್ಲಿ ಪೂಜೆ ಸಲ್ಲಿಸಿ ಬಳಿಕ ಮಹದೇವಪೇಟೆಗಾಗಿ ಚೌಕಿ ವೃತ್ತದಿಂದ ಹಳೆ ಬಸ್ ನಿಲ್ದಾಣಕ್ಕಾಗಿ ಜೂನಿಯರ್ ಕಾಲೇಜು ರಸ್ತೆಗಾಗಿ ಮತ್ತೆ ದೇವಾಲಯಕ್ಕೆ ತಲುಪಿತು. ಮಧ್ಯಾಹ್ನ ಮತ್ತು ರಾತ್ರಿ ಹಲವು ದೇವಾಲಯಗಳಲ್ಲಿ ಅನ್ನ ಸಂತರ್ಪಣೆ ನಡೆಯಿತು. ಸಂಜೆ ಮಹಾಮೃತ್ಯುಂಜಯ ಹೋಮ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರವೇರಿದವು. ಕರ್ಣಗೇರಿಯ ರಾಜರಾಜೇಶ್ವರಿ ದೇವಾಲಯದಲ್ಲಿ ದೇಗುಲದಲ್ಲಿಂದ ಕಾಶಿಲಿಂಗಕ್ಕೆ ಕ್ಷೀರಾಭಿಷೇಕ, ಪಂಚಾಮೃತ ಅಭಿಷೇಕಗಳು ಜರುಗಿದವು. ಭಕ್ತರಿಗೆ ಪಂಚಲಿಂಗಕ್ಕೆ ಪವಿತ್ರ ಗಂಗಾಜಲ ಅಭಿಷೇಕ ಮತ್ತು ಶಿವನ ಮೂರ್ತಿಗೆ ಪುಷ್ಪಾರ್ಚನೆ ಮಾಡಲು ಅವಕಾಶ ಕಲ್ಪಿಸಲಾಗಿತ್ತು. ಬೆಳಿಗ್ಗೆ ದೇವಾಲಯದ ಮುಖ್ಯ ದ್ವಾರದಿಂದ ದೇವಾಲಯದವರೆಗೆ ಸ್ತಬ್ಧಚಿತ್ರ, ಪೂರ್ಣಕುಂಭ ಕಳಸ, ಚಂಡೆವಾದ್ಯ, ವೀರಗಾಸೆ, ಡೊಳ್ಳು ಕುಣಿತದೊಂದಿಗೆ ಭಕ್ತಾದಿಗಳ ಮೆರವಣಿಗೆ ನಡೆಯಿತು. ರಾತ್ರಿ ದೀಪೋತ್ಸವ ವೈಭವದಿಂದ ನಡೆಯಿತು.
ಕಣಂಗೇರಿ ಶ್ರೀ ರಾಜರಾಜೇಶ್ವರಿ ದೇವಾಲಯದಲ್ಲಿ ಶಿವರಾತ್ರಿ ಮಹೋತ್ಸವ ಇವತ್ತು ಹಮ್ಮಿಕೊಂಡಿದ್ವಿ. ಇದು ಸುಮಾರು ಕಾಶಿಯಿಂದ ಲಿಂಗ ತಂದು ಸಾವಿರದ ಎರಡು ಸಾವಿರದ ಹದಿನಾಲ್ಕಕ್ಕೆ ತಂದು ಸ್ಥಾಪನೆ ಮಾಡಿದ್ವಿ ಲಿಂಗನ. ಎರಡು ಸಾವಿರದ ಹದಿನೇಳರಲ್ಲಿ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವ್ರ ಕೈಲಿ ಮೂರ್ತಿಯನ್ನು ಪ್ರತಿಷ್ಠೆ ಮೂರ್ತಿಯನ್ನು ಉದ್ಘಾಟನೆ ನಾವು ಮಾಡಿ ಅಲ್ಲಿಂದ ಪೂಜೆ ಕಾರ್ಯಕ್ರಮ ವರ್ಷ ಪ್ರತಿ ನಡೀತಾ ಇತ್ತು. ಈ ವರ್ಷ ನಾವು ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಾವು ಹಮ್ಮಿಕೊಂಡಿದ್ವಿ. ಅದೇ ರೀತಿ ದೇವಾಲಯದ ದ್ವಾರ, ಮುಖ್ಯ ದ್ವಾರದಿಂದ ಇಲ್ಲಿ ತನಕ ಶಬ್ದ ಚಿತ್ರದೊಂದಿಗೆ ಡೊಳ್ಳು ಡೊಳ್ಳು ಕುಣಿತ, ವೀರಗಾಸೆ, ನಮ್ಮ ರಾಜೇಶ್ವರಿ ವಿದ್ಯಾಲಯ ಮಕ್ಕಳು ಹಾಗೂ ಜನರು, ಭಕ್ತಾದಿಗಳು ಧರ್ಮಸ್ಥಳದಿಂದ ಕಳಶ ಎಲ್ಲ ತಂದು ಮತ್ತು ವಿಶೇಷವಾಗಿ ದಸಮಂಡಪದಿಂದ ಎಲ್ಲ ದೇವಾಲಯದಿಂದ ಕಳಶ ತಂದು ಇವತ್ತು ಇಲ್ಲಿ ಪಂಚಲಿಂಗಕ್ಕೆ ಅಭಿಷೇಕವನ್ನು ಹಮ್ಮಿಕೊಂಡಿದ್ವಿ. ಅದರಿಂದ ಅವರೆಲ್ಲ ಕುಂಭ ಕಳಶದ ಮೂಲಕ ಶೋಭಾಯಾತ್ರೆಯಲ್ಲಿ ಅವರು ಪಾಲ್ಗೊಂಡು ಇಲ್ಲಿ ಬಂದು ಕಳಶ ತೀರ್ಥವನ್ನು ಮಾಡಿ ಚೆನ್ನಾಗಿ ನಡೆಸಿಕೊಟ್ರು. ಹಾಗೂ ಈ ಸಲ ವಿಶೇಷ ಏನಂದರೆ, ನಾವು ಗೃಹ ಮಂತ್ರಿಯಾದ ಪರಮೇಶ್ವರ್ ಅವ್ರನ್ನ ಕರೆದು ಗೆಸ್ಟಾಗಿ ಕರೆದಿದ್ವಿ. ಅವರು ಹಾಗೂ ಮಂತ್ರಗೌಡ ಅವರು ಮತ್ತು ಇನ್ನು ಇನ್ನಿತರರು ಎಲ್ಲರೂ ಬಂದು ಭಾಗವಹಿಸಿ ಚೆನ್ನಾಗಿ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಯಾವುದೂ ತೊಂದರೆ ಆಗದೆ ಎಲ್ಲ ಚೆನ್ನಾಗಿ ಮೂಡಿ ಬಂದಿದೆ. ಅದೇ ಥರ ಮುಂದಿನ ವರ್ಷವೂ ಇದೇ ಥರ ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.